ಮತ್ತು ನಮ್ಮ ಸಂಸ್ಕೃತಿ ಚಾನೆಲ್ಗೆ ತುಂಬ ಜನ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ, ಆದರೆ ತುಂಬ ತಪ್ಪುಗಳನ್ನು ಮಾಡ್ತೀರಾ. ಕೆಲವೊಂದು ಜನ ಪರವಾಗಿಲ್ಲ, ಆದರೆ ಸಾಕಷ್ಟು ಜನ ನೋಡಿದ್ದೇನೆ ನಾನು, ಎಲ್ಲ ಕಡೆ ಅರ್ಶಿನ ಕುಂಕುಮ ಹೋಗಿದ್ದೆ. ಈ ಥರ ತಪ್ಪುಗಳನ್ನು ಮಾಡ್ತಾರೆ. ನಾನು ಏನೂ ಅನ್ನೋಕ್ಕೆ ಬರೋದಿಲ್ಲ, ಅದಕ್ಕೆ ಸುಮ್ಮನೆ ನಾನು ವಿಡಿಯೋ ಮಾಡಿ ಹಾಕಿದರೆ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಲಕ್ಷ್ಮಿಗೆ ನೀವು ಪೂಜೆ ಮಾಡಲು ಸಾಧ್ಯವಾಗಲ್ಲ ಅಂದರೆ ಕನಿಷ್ಠ ಪಕ್ಷದಲ್ಲಿ ನೀವು ಒಂದು ಫೋಟೋ ಆದರೂ ಇಟ್ಟು ಪೂಜೆನ ಮನೆಯಲ್ಲಿ ಮಾಡಬೇಕು. ನಿಮ್ಗೆ ಅನುಕೂಲ ಆಗಿದ್ದು ಹಣ್ಣನ್ನು ಇಟ್ಟು ಆದರೂ ಮಾಡಿ. ಲಕ್ಷ್ಮಿ ಪೂಜೆ ಮಾಡದೇನೆ ಹಾಗೆ ಇರಬಾರ್ದು. ಶ್ರಾವಣದಲ್ಲಿ ಎಲ್ಲ ದೇವರು ಮನೆಗೆ ಬರ್ತಾರೆ. ಯಾರಿಗೆ ಲಕ್ಷ್ಮಿ ಯಾರಿಗೆ ತಾನೇ ಬೇಡ ಹೇಳಿ? ಎಲ್ಲರಿಗೆ ಲಕ್ಷ್ಮಿ ಬೇಕು. ಕಾಲದಂತಲ್ಲೂ ಲಕ್ಷ್ಮಿ ಇಲ್ಲದೆ ಬದುಕೋಕೆ ಆಗೋಲ್ಲ, ಅಂದರೆ ದುಡ್ಡಿಲ್ಲದೆ ಏನೂ ಮಾಡೋಕ್ಕೆ ಆಗೋಲ್ಲ. ಆದರೆ ಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಒಲಿಸ್ಕೋಬೇಕಾದ್ರೆ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಮನೆಯಲ್ಲಿ ಸಿಹಿ ಪದಾರ್ಥಗಳನ್ನು ಏನಾದರೂ ಮಾಡಬೇಕು ಮತ್ತು ಬಂದವರಿಗೆ ಅರಿಶಿನ ಕುಂಕುಮನ ಕೊಡಬೇಕು. ಮತ್ತು ನಾವು ಆರತಿ ತಟ್ಟೆನ ಲಕ್ಷ್ಮಿ ಬಳಿ ಹಾಗೆ ಇಡಬಾರ್ದು. ಅರಿಶಿನ ಕುಂಕುಮ ಅಕ್ಷತನ ಹಾಕಿ ಅಡಿಕೆ ಬಟ್ಟಲು ಇಡಿ. ಅಡಿಕೆ ಬಟ್ಟಲು ಇಲ್ಲ ಅಂದರೆ ಬಾದಾಮಿ ಕೂಡ ಇಡ್ಬೋದು, ಬಂಗಾರದ ಉಂಗುರ ಸಹ ಇಡ್ಬೋದು. ಆರತಿ ತಟ್ಟೆನ ಈ ಥರ ಇಡಬೇಕು. ನಿಮಗೆ ಪೂಜೆ ಮಾಡೋಕ್ಕೆ ನಮಗೆ ಸೀರೆ ಉಡಿಸಿ ಮಾಡೋಕ್ಕಾಗಲ್ಲ ಅಂದರೆ ಲಕ್ಷ್ಮಿ ಫೋಟೋ ಇಟ್ಟು ಪೂಜೆನ ಮಾಡಬೇಕು. ಬಾಗಿಲ ಮೇಲೆ ಗಂಧದಿಂದ ಸ್ವಾಸ್ತಿಕ ಬರಿಬೇಕು. ಇವೆಲ್ಲ ಲಕ್ಷ್ಮಿಗೆ ಆಹ್ವಾನ ಮಾಡ್ಕೊಳ್ಳೋಕ್ಕೆ ನಾವು ಈ ಥರ ಎಲ್ಲ ಮಾಡಬೇಕಾಗುತ್ತೆ, ಸಿದ್ಧತೆಗಳನ್ನು ಮಾಡಬೇಕಾಗುತ್ತೆ. ನೀವು ಬರೀ ಒಂದು ತಂಬಿಗೆ ಇಟ್ಟು ಲಕ್ಷ್ಮಿ ಕೂಡಿಸಿ ಅದು ಡೆಕೋರೇಷನ್ ಗ್ರ್ಯಾಂಡಾಗಿ ಲೈಟಿಂಗ್ ಎಲ್ಲ ಮಾಡಿ ಏನೇನೋ ಮಾಡ್ತೀರಾ, ಆದರೆ ಕೆಲವೊಂದು ನಿಯಮಗಳನ್ನು ಮಾಡದೇ ಇರ್ತೀರಾ. ಲಕ್ಷ್ಮಿಗೆ ಉಡಿಯನ್ನು ತುಂಬಲೇಬೇಕು. ಎರಡು ಕೊಬ್ಬರಿ ಬಟ್ಲು ಉತ್ತತ್ತಿ ಅಂದರೆ ಖಾರಿಕು ಬಾದಾಮನ ಇಟ್ಟು ಅಕ್ಕಿ ಇಟ್ಟು ಕೊಬ್ಬರಿ ಬಟ್ಲಲ್ಲಿ ಉಡಿನ ತುಂಬಬೇಕು. ಎರಡು ಕೊಬ್ಬರಿ ಬಟ್ಲು ಉಡಿ ತುಂಬಬೇಕು. ಹಾಗೆ ಪೂಜೆನ ಮಾಡಬಾರ್ದು. ಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ತುಂಬ ನಿಯಮಗಳಿವೆ. ಲಕ್ಷ್ಮೀ ಪೂಜೆ ಆದ ನಂತರ ಮನೆಗೆ ಕೀಲೆ ಯಾವತ್ತೂ ಹಾಕಬಾರ್ದು, ಬಾಗಿಲು ಮುಚ್ಚಬಾರ್ದು. ಬಾಗಿಲು ಮುಚ್ಚಿ ಆ ಕಡೆ ಈ ಕಡೆ ಹೋಗ್ತೀರಾ, ಹಾಗೆ ಹೋಗಬಾರ್ದು. ಮನೆಯಲ್ಲಿ ಯಾರಿಗಾರ ಕೂಡಿಸಿ ನೀವು ಬೇಕಾದರೆ ಅಲ್ಲಿ ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಹೋಗ್ಬೋದು, ಬಾಗಿಲು ಮುಚ್ಚಬಾರ್ದು. ಪೂಜೆ ಆದ ನಂತರ ಮನೆಗೆ ಬಂದ ಮುತ್ತೈದೆಯರಿಗೆ ಏನಾದರೂ ತಿನ್ನಿಸಿ ಅಥವಾ ಚಾರ ಕುಡಿಸಿ ಅಥವಾ ಹಾಲು, ಬಾದಾಮಿ ಹಾಲು ಏನಾರ ತಿನ್ನಲು ಕೊಟ್ಟೆ ಕಳಿಸ್ಬೇಕು, ಹಾಗೆ ಕಳಿಸ್ಬಾರ್ದು. ಮುಂದೆ ತುಪ್ಪ ದೀಪಕ್ಕೆ ಲವಂಗನ ಹಾಕಿಟ್ರು ದುಡ್ಡಿನ ಸಮಸ್ಯೆ ಕಡಿಮೆ ಆಗುತ್ತೆ. ಮುಂಬಾಗಿಲಿಗೆ ದೀಪನ ಹಚ್ಚಿಡಬೇಕು. ತುಳಸಿ ಕಟ್ಟೆ ಇದ್ದರೆ ತುಳಸಿ ಎದುರು ದೀಪನ ಹಚ್ಚಿಡಿ, ಇಲ್ಲ ಅಂದರೆ ಮನೆಯ ಮುಖ್ಯ ದ್ವಾರದಲ್ಲಿ ದೀಪನ ಹಚ್ಚಿಡಬೇಕು. ಮನೆ ಮುಂದೆ ಆಕಳದು ಬಂದರೆ ಹಾಗೆ ಕಳಿಸ್ಬೇಡಿ, ಅದಕ್ಕೆ ಒಂದು ಬಾಳೆಹಣ್ಣಾದರೂ ಕೊಟ್ಟು ಕಳಿಸಿ. ಹಾಗೆ ಬಾಳೆಹಣ್ಣು ಕೊಟ್ಟರೆ ತುಂಬ ಶುಭ. ನಿಮ್ಮ ಮನೆಗೆ ಲಕ್ಷ್ಮೀ ಪ್ರಾಪ್ತಿಯಾಗಿದ್ದಾಳೆ ಅಂತ ಅರ್ಥ, ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿದೆ ಅಂತ ಅರ್ಥ. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಹಬ್ಬದಕ್ಕೆ ಊಟನ ಮಾಡ್ಕೊಳ್ಳಿ, ಏನಾದರೂ ಸಿಹಿ ಪದಾರ್ಥನ ಮಾಡ್ಕೊಳ್ಳಿ.
ಮುತ್ತೈದೆಯರಿಗೆ ಕಾಲಿಗೆ ಅರಿಶಿನ ಕುಂಕುಮನ ಹಚ್ತಾರೆ, ಅದೇ ಪಂಚಪಾಳನ ಒಯ್ದು ದೇವರಿಗೆ ಹಚ್ತಾರೆ. ಆ ಥರ ಮಾಡಬಾರ್ದು. ಮತ್ತು ಸಾಯಂಕಾಲ ಮುಖ್ಯ ದ್ವಾರಕ್ಕೆ ಹೊಸ್ತಿಲಿಗೆ ಪೂಜೆನ ಮಾಡಬೇಕು. ಸಾಯಂಕಾಲ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿಟ್ರು ನಡೆಯುತ್ತೆ, ಇಲ್ಲ ಬರೀ ಅಗರಬತ್ತಿ ಆದರೂ ಹಚ್ಚಬೇಕು, ಧೂಪ ಆದರೂ ಹಚ್ಚಿದ್ರೂ ನಡೆಯುತ್ತೆ. ಇಬ್ಬರಿಗಾದರೂ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕು.
ಬಂದ ಮುತ್ತೈದೆಯರಿಗೆ ಲಕ್ಷ್ಮೀ ಪೂಜೆ ಮಾಡಿದ್ದಾರೆ. ಅಕ್ಕಿ ಉಡಿ ತುಂಬಿ, ಇಲ್ಲಾಂದರೆ ಕಡಲೆನ ನೆನೆಸಿ ಗುಗ್ಗರಿ ಥರ ಮಾಡಿದ್ದು ಉಡಿನ ತುಂಬಬೇಕು ಮುತ್ತೈದೆಯರಿಗೆ. ಮತ್ತು ಗೋಧಿಯನ್ನು ಪಾರ್ವತಿ ದೇವಿ ಪೂಜೆ ಮಾಡಿದ್ದಾಗ ಗೋಧಿಯನ್ನು ಉಡಿ ತುಂಬುತ್ತಾರೆ. ಇನ್ನು ರಾತ್ರಿಯೆಲ್ಲ ಲಕ್ಷ್ಮೀ ಸೋಬಾನ ಹೇಳೋದು, ಲಕ್ಷ್ಮಿಯ ಸಂಬಂಧಪಟ್ಟ ಮಂತ್ರಗಳು, ಹಾಡುಗಳು ಹೇಳೋದು, ಕನಕಧಾರ ಸ್ತೋತ್ರ ಹೇಳೋದು, ಈ ಥರ ಎಲ್ಲ ಬೆಳಗನ ಸ್ವಲ್ಪ ಎಚ್ಚರ ಇರಬೇಕಾಗುತ್ತೆ. 2 ಗಂಟೆಯವರೆಗೆ ಎಚ್ಚರ ಇದ್ದು ಮಾಡಬೇಕಾಗುತ್ತೆ. ಮತ್ತು ಲಕ್ಷ್ಮೀ ಪೂಜೆ ಯಾವುದೇ ಪೂಜೆ ಮಾಡಬೇಕಾದ್ರೂ ಮೊದಲು ಗಣೇಶನ ಪೂಜೆನ ಮಾಡಬೇಕು. ಬಾಗಿಲಿಗೆ ರಂಗೋಲಿ ಹಾಕಿ ಎಲ್ಲ ಲಕ್ಷ್ಮೀ ನಿಯಮಗಳನ್ನು ಪಾಲಿಸಬೇಕು. ಲಕ್ಷ್ಮೀ ಪೋಟ್ಲಿ ಯಾವ ಥರ ಮಾಡೋದಂತ ಅಪ್ಲೋಡ್ ಮಾಡಿದ್ದೇನೆ, ವಿಡಿಯೋ ನೋಡಿ. ಅದನ್ನು ದೇವಿ ಮುಂದಿಟ್ಟು ಪೂಜೆ ಮಾಡಿ. ನೀವು ದುಡ್ಡು ಇಡುವ ಜಾಗಕ್ಕೆ ಇಟ್ಟರೆ ಧನಕ್ಕೆ ಎಂದೂ ಕೊರತೆ ಬೀಳೋದಿಲ್ಲ, ಸಂಪತ್ತಿಗೆ. ಕುಬೇರಿಗೆ ಸಂಬಂಧಪಟ್ಟ ರಂಗೋಲಿಗಳನ್ನು ಹಾಕಬೇಕು. ಮತ್ತು ಲಕ್ಷ್ಮಿ ಬಳಸಬೇಕಾದ್ರೆ ಅರಿಶಿಣ ಮತ್ತು ಕೆಂಪಗೆ ಹಸಿರು ಬಟ್ಟೆಗಳನ್ನು ಉಪಯೋಗಿಸಬೇಕು. ಈ ಪೋಟ್ಲಿ ಮಾಡೋದು ತಾಮ್ರ ಅಥವಾ ಬೆಳ್ಳಿದ್ದು, ಹಿತ್ತಾಳೆದ್ದು ಯಾವುದು ಇಲ್ಲಾಂದರೆ ಮಣ್ಣಿನ ಮಡಿಕೆ ಸಹ ತೊಗೋಬೋದು. ಅದಕ್ಕೆ ಪೂಜಾನ ಮಾಡಬೇಕಾದ್ರೆ ಅರಿಶಿಣ, ಕುಂಕುಮ, ಅಕ್ಷತೆನ ಹಾಕಿ, ದುಡ್ಡನ್ನು ಹಾಕಿ, ಅಕ್ಕಿಯನ್ನು ಹಾಕಿ ಈ ಥರ ಪೋಟ್ಲಿನ ಮಾಡೋ ಪೂರ ವಿಧಾನ ವಿಡಿಯೋಲ್ಲಿ ನೋಡಿ. ಸಾಧ್ಯವಾದ ನೈವೇದ್ಯನ ಮಾಡಿ. ತುಪ್ಪದ ದೀಪ ಅಂತೂ ಹಚ್ಚಲೇಬೇಕು. ಹಾಕೋ ತುಪ್ಪ ಇದ್ದರೆ ತುಂಬ ಒಳ್ಳೆಯದು. ಯಾವಾಗಲೂ ಲಕ್ಷ್ಮೀ ಪೂಜೆ ಒಬ್ಬರದೇ ಮಾಡಬಾರ್ದು. ಲಕ್ಷ್ಮೀ ಕೂಡ ನಾರಾಯಣ ಸಮೇತನಾಗಿ ಲಕ್ಷ್ಮೀ ಪೂಜೆನ ಮಾಡಬೇಕು. ತುಳಸಿ ಪೂಜೆ ಅಂತೂ ಮಾಡಲೇಬೇಕು. ಎಲ್ಲ ವಿಡಿಯೋ ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. 5-6 ಗಂಟೆಗೆ ಲಕ್ಷ್ಮೀ ಬರೋ ಸಮಯದಲ್ಲಿ ಮತ್ತೊಮ್ಮೆ ಲಕ್ಷ್ಮೀ ಪೂಜೆನ ಮಾಡಿ ಧೂಪನ ಹಾಕಬೇಕು. ಉಪ್ಪಿನ ದೀಪ ಹೇಗೆ ಹಚ್ಚೋದಂತ ಕೂಡ ವಿಡಿಯೋ ಅಪ್ಲೋಡ್ ಇದೆ ಯೂಟ್ಯೂಬ್ನಲ್ಲಿ, ಸರ್ಚ್ ಮಾಡಿ ನೋಡಿ. ಮುಖ್ಯದ್ವಾರದ ಮುಂದೆ ಆಗಲಿ ಹೊರಗಡೆ ಎಲ್ಲ ಧೂಪನ ಹಾಕಬೇಕು. ಮತ್ತು ಹೊಸ್ತಿಲು ನಾವು ಅರಿಶಿಣದಿಂದ ಕಲಸಿ ಬಾಗಿಲಿಗೆ ಒರೆಸಿ ಅರಿಶಿಣದ ಗಂಧದ ಥರ ಮಾಡಿ ರಂಗೋಲಿನ ಹಾಕಬೇಕು. ನಾವು ಎಷ್ಟೊಂದು ಅಲಂಕಾರ ಹೂಗಳಿಂದ ಲಕ್ಷ್ಮೀ ಪೂಜೆನ ಮಾಡ್ತೀವೋ ಅಷ್ಟೊಂದು ಒಳ್ಳೆಯದು. ಲೋಬಾನ ಗುಗ್ಗಳ ಅಂತ ಸಿಗುತ್ತೆ, ಆ ಧೂಪನ ಹಾಕಬೇಕು. ಸಾಯಂಕಾಲ ಮನೆಯೆಲ್ಲ ಲಕ್ಷ್ಮಿ ಮುಂದೆ ಹಾಕಿ ಎಲ್ಲ ಮನೆ ರೂಮ್ಗಳಲ್ಲಿ ಓಡಾ ಬರಬೇಕು, ಎಲ್ಲ ಕಡೆ ಧೂಪನ ಹೋಗಬೇಕು. ಇದರಿಂದ ಲಕ್ಷ್ಮಿಯ ಪ್ರವೇಶ ಆಗುತ್ತೆ. ಕೆಟ್ಟ ಶಕ್ತಿಗಳೇನಾದ್ರು ಇದ್ದರೆ ಹೊರಗಡೆ ಹೋಗುತ್ತವೆ. ಏನೂ ಇಲ್ಲ ಧೂಪ ಹಾಕೋಕ್ಕೆ ಅಂದರೆ ಲವಂಗ, ಕರ್ಪೂರ ಎರಡು ಕಲಸಿ ಆದರೂ ಧೂಪನ ಹಾಕಬೇಕು. ಒಂದೇ ಒಂಟು ದೀಪನ ಹಚ್ಚಿ ಇಡಬಾರ್ದು, ಆ ಕಡೆ ಈ ಕಡೆ ಎರಡು ದೀಪನ ಹಚ್ಚಿ ಇಡಬೇಕು. ತುಪ್ಪದ್ದು ಎರಡು ಹಚ್ಚಿಡಬೇಕು, ಎಣ್ಣೆದು ಎರಡು ಹಚ್ಚಿಡಬೇಕು. ಆರತಿ ಮಾಡೋಕ್ಕೆ ಬೇರೆ ಹಚ್ಚಿಡಬೇಕು ಮಾಡಬೇಕು. ಮತ್ತು ಆ ಎಣ್ಣೆದು ಆರತಿ ಮಾಡಬಾರ್ದು ಲಕ್ಷ್ಮಿಗೆ, ತುಪ್ಪದ ಆರತಿಯನ್ನೇ ಮಾಡಬೇಕು. ದಿವಸ ಅಪ್ಪಿತಪ್ಪಿಯೂ ದುಡ್ಡನ್ನು ಯಾರಿಗೆ ಕೊಡಬಾರ್ದು. ಸಾಲದ ರೂಪದಾಗಲಿ ಸುಮ್ಮನೆ ಆಗಲಿ ದುಡ್ಡನ್ನು ಯಾರಿಗೆ ಕೊಡಬಾರ್ದು. ಇರುವ ಲಕ್ಷ್ಮಿ ಫೋಟೋ ಅಂದರೆ ಒಳಗಡೆ ಬರುವ ಥರ ಲಕ್ಷ್ಮಿ ಫೋಟೋ ಯಾವಾಗ ಹಾಕಬೇಕು ಅಂತ ಹೇಳ್ತೇನೆ ಮುಂದಿನ ವಿಡಿಯೋದಲ್ಲಿ.